ಎಲ್ರಿಗೂ ನಮಸ್ತೆ. ಇವತ್ತು ಉಳಿದ ಅನ್ನದಿಂದ ತುಂಬ ಆರೋಗ್ಯಕರ ಅದ್ಭುತ ಟೇಸ್ಟ್ ಇರುವ ಒಂದು ರೆಸಿಪಿ ಮಾಡೋಣ. ಅದಕ್ಕೆ ಇವಾಗ ಜಾರಿಗೆ ಅನ್ನ ಹಾಕ್ಕೊಂಬಿಡೋಣ. ಉಳಿದ ಅನ್ನನ ಹಾಕ್ಕೊಂಬಿಡೋಣ. ಜಾರಿಗೆ ಅನ್ನ ಹಾಕಿದ್ದೀನಿ. ಒಂದೆರಡು ಸ್ಪೂನು ಮೊಸರು ಹಾಕೋಣ. ಮೊಸರು ಹಾಕೋದ್ರಿಂದ ಅಷ್ಟೇ ಟೇಸ್ಟ್ ಇರುತ್ತೆ. ನಾವು ಸೋಡಾ ಹಾಕೋದೇನು ಬೇಕಾಗಲ್ಲ. ಇದನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೇ ರುಬ್ಕೊಂಬಿಡೋಣ. ಆ ಮೊಸರು ಹಾಕಿದ್ನಲ್ಲ ಅದರಲ್ಲೇ ಈ ಥರ ಆಫ್ ಆನಲ್ಲಿ ರುಬ್ಬಿದರೆ ನುಣ್ಣಗಾಗುತ್ತೆ. ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ ಇದನ್ನು. ಮೊದಲಿಗೆ ನಾನು ಉಪ್ಪು ಹಾಕಿದ್ದೆ. ಅನ್ನಕ್ಕೂ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಅದು ಮಿಸ್ ಆಗಿಬಿಟ್ಟಿದೆ ಉಪ್ಪು ಹಾಕಿರೋದು. ಇವಾಗ ಸಣ್ಣ ರವೆ ಹಾಕೋಣ. ಒಂದು ಎರಡು ಸ್ಪೂನು ಸಣ್ಣ ರವೆ ಮತ್ತು ಇಲ್ಲಿ ಒಂದು ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಬಿಡೋಣ. ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಬಿಡೋಣ. ಇದು ಎಲ್ಲದು ನಾವು ನೀರೇನು ಹಾಕಂಗಿಲ್ಲ ಇದಕ್ಕೆ. ಬೇಕಂದ್ರೆ ಸ್ವಲ್ಪ ಚುಮುಕ್ಸ್ಕೋಬೋದು. ಇದೇ ಒಂದು ಅನ್ನ ಏನು ರುಬ್ಬಿದ್ವು ಮೊಸರು ಹಾಕ್ಕೊಂಬಿಟ್ಟು ಅದೇ ಒಂದು ಇದಕ್ಕೇ ಸರಿ ಹೋಗ್ಬೇಕದು, ಅಷ್ಟು ಹಾಕಿದ್ದೀನಿ ನಾನು. ಇವಾಗ ಖಾರಕ್ಕೆ ತಕ್ಕಂಗೆ ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ ಇದೆ, ಸಣ್ಣ ಪೀಸ್ ಮಾಡಿರೋದು. ಮತ್ತು ಕರಿಬೇವು ಸ್ವಲ್ಪ ಜಾಸ್ತಿನೇ ಇದೆ, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ ಈ ಚಳಿ ವಾತಾವರಣಕ್ಕೆ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಪೀಸ್ ಮಾಡಿರೋದು ಹಾಕ್ಬಿಟ್ಟು ಒಂದು ಎರಡು ಗಡ್ಡೆ ಈರುಳ್ಳಿನ ದಪ್ಪ ಸಣ್ಣಕ್ಕೆ ಪೀಸ್ ಮಾಡಿದ್ದೀನಿ. ಒಂದು ಒಂದೂವರೆ ಸ್ಪೂನು ಜೀರಿಗೆ, ಸ್ವಲ್ಪ ಒಂದೆರಡು ಚಿಟಿಕೆ ಕಾಳುಮೆಣಸು ಪುಡಿ ಹಾಕಿದ್ದೀನಿ. ನಾನು ಉಪ್ಪು ಮೊದಲೇ ಹಾಕಿದ್ದೆ, ಅದು ಮಿಸ್ ಆಗಿಬಿಟ್ಟಿದೆ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ, ಕಲಸೋಣ. ನಾವೇನು ಮೊಸರು ಹಾಕಿ ರುಬ್ಬಿದ್ವೋ ಅದೇ ಇದಕ್ಕೇ ಅದಕ್ಕೇ ಕಲಸ್ಕೋಬೇಕಾಗುತ್ತೆ. ಮತ್ತು ಎಕ್ಸ್ಟ್ರಾ ನೀರು ಬೇಕಂದರೆ ಸ್ವಲ್ಪ ಹಾಕ್ಕೋಬೋದು, ಇಲ್ಲಾಂದರೆ ಕರೆಕ್ಟಾಗಿ ಆಗುತ್ತೆ. ಇವಾಗ ಕ್ಲೀನಾಗಿ ಕಲ್ಸ್ಕೊಂಬಿಡೋಣ. ನಾನು ಎಕ್ಸ್ಟ್ರಾ ನೀರೇನು ಹಾಕಲಿಲ್ಲ, ಬೇಕಂದರೆ ಸ್ವಲ್ಪ ಹಾಕ್ಕೋಬೋದು. ನಾನು ಅಕ್ಕಿಟ್ಟು ಮತ್ತು ರವೆ ಕಡಿಮೆ ಹಾಕಿರೋದ್ರಿಂದ ಕರೆಕ್ಟ್ ಆಗಿದೆ. ನಾವು ರವೆ ಹಾಕಿರೋದ್ರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನೆನೆಯೋಕ್ಕೆ ಬಿಟ್ಬಿಡೋಣ. ಇವಾಗ ಹದಿನೈದು ನಿಮಿಷ ಆಗಿದೆ, ನೋಡೋಣ. ಒಂದು ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಸ್ವಲ್ಪ ಇನ್ನೊಂದು ಸಲ ಮಿಕ್ಸ್ ಮಾಡೋಣ. ನಮಗೆ ನೋಡಿ ಇಲ್ಲಿ ಕರೆಕ್ಟಾಗಿದೆ. ನಾವೇನು ಎಕ್ಸ್ಟ್ರಾ ನೀರು ಹಾಕಲಿಲ್ಲ, ಬೇಕಂದರೆ ಸ್ವಲ್ಪ ಚುಮುಕ್ಸ್ಕೋಬೋದು. ರುಬ್ಬಿರೋ ಅನ್ನಕ್ಕೆ ಕರೆಕ್ಟ್ ಆಗಿದೆ. ಇವಾಗ ಇನ್ನೊಂದು ಸಲ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಕೈ ನೀರು ಹಚ್ಕೊಂಡ್ಬಿಟ್ಟು ವಡೆ ಆಕಾರಕ್ಕೆ ಮಾಡ್ಕೊಂಬಿಡೋಣ. ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಸ್ವಲ್ಪ ತಟ್ಟಿಬಿಟ್ಟು ಇದೇ ಥರ ನಾವು ಯಾವ ಉದ್ದಿನ ವಡೆ ಯಾವ ಥರ ಮಾಡ್ತೀವೋ ಆ ಥರ ಹೋಲ್ ಮಾಡ್ಕೊಂಬಿಡೋಣ. ನೋಡೋಣ, ಇಲ್ಲಿ ಎಣ್ಣೆನೂ ಕಾದಿದೆಯೇನೋ. ಎಣ್ಣೆ ಕಾದಿದೆ, ಇವಾಗ ಹಾಕೋಣ. ಕೈ ನೀರು ಹಚ್ಕೊಂಡ್ರೆ ಸ್ವಲ್ಪ ತೆಳು ಅನಿಸಿದರೆ ಇದೇ ಹಾಕೋಣ. ಇವಾಗ ಇನ್ನೊಂದು ನಾವು ಈ ಥರ ಕವರ್ ಮೇಲೆ ಬೇಕಾದ್ರೂ ತಟ್ಕೊಬೋದು. ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಂಬಿಟ್ಟು ಬೋಂಡ ಯಾವ ಸೈಜಿಗೆ ಬೇಕಾಗುತ್ತೋ ಒಂದು ಕವರ್ ಮೇಲಾದ್ರೆ ನಮಗೆ ಕಷ್ಟ ಆಗುತ್ತೆ ಕೈಯಲ್ಲಿ ಅಂದರೆ ನೋಡಿ ತುಂಬ ಚೆನ್ನಾಗಿ ಬಿಡುತ್ತೆ. ಕವರಿಗೆ ಎಣ್ಣೆ ಸವರಿದ್ದೀನಿ, ಕೈಯಲ್ಲಾದರೆ ನೀರು ಹಚ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಇದೇ ಈ ಥರ ಹೋಲ್ ಮಾಡಿ ಇದು ತುಂಬ ಈಸಿಯಾಗಿ ಬಿಡುತ್ತೆ ಕವರ್ ಆದರೆ. ಹಾಕೋಣ. ಒಂದು ಸೈಡು ಕದ್ದಿದೆ, ಇದು ಇದು ಮೊದಲಿಗೆ ಹಾಕಿದ್ದು ಟರ್ನ್ ಮಾಡೋಣ. ಎರಡು ಸೈಡು ಚೆನ್ನಾಗಿ ಕರಿಯೋಣ. ಇವಾಗ ಎರಡು ಸೈಡು ತುಂಬ ಚೆನ್ನಾಗಿ ಕರೆದಿದೆ, ತುಂಬ ಗರಿಗರಿಯನ್ನೇ ಕರೆದಿದೆ, ತೆಕ್ಕೊಂಬಿಡೋಣ. ಎಣ್ಣೆನೂ ಇರಲ್ಲ ಇದು, ಬೇಕಂದರೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೋಬೋದು. ನಾನು ಹಾಗೇ ಈ ಥರ ಎಣ್ಣೆ ಇದರಲ್ಲಿ ಹಾಕ್ಬಿಟ್ಟು ಜರಡಿಯಲ್ಲಿ ಎಣ್ಣೆ ಇಳೆಯೋವರೆಗೆ ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ಕರೆದಿದೆ, ತುಂಬ ಗರಿ ಗರಿ ಅನ್ನಂಗೆ ಬರುತ್ತೆ. ಹೀಗೆ ಪ್ಲೇಟಿಗೆ ಹಾಕ್ಕೊಂಬಿಡ್ತೀನಿ. ಬೇಕಂದರೆ ಟಿಶ್ಯೂ ಪೇಪರ್ ಮೇಲೆ ಎಣ್ಣೆ, ಇದು ಎಣ್ಣೆ ಏನು ಹಿಡಿಯಲ್ಲ, ಹಾಗಾಗಿ ನಾನು ಪ್ಲೇಟಿಗೆ ಹಾಕಿದ್ದೀನಿ. ಇದು ತುಂಬ ಗರಿ ಗರಿ ಅನ್ನಂಗೆ ಅದ್ಭುತವಾಗಿ ಕರೆದಿದೆ. ಇವಾಗ ಇನ್ನಿದ್ದ ಹಿಟ್ಟನ್ನು ಕರ್ಕೊಂಬಿಡೋಣ. ಅಷ್ಟನ್ನು ಕರ್ಕೊಂಡಿದ್ದೀನಿ. ತುಂಬ ಅದ್ಭುತ ಟೇಸ್ಟು. ನಾವು ಮೊಸರು ಹಾಕೋದ್ರಿಂದ ಆಮೇಲೆ ಯಾವುದೇ ಬೋಂಡ ತಗೋ ತುಂಬ ಎಣ್ಣೆನೂ ಹೀರಲ್ಲ. ಇದು ತುಂಬ ನೋಡಿ ಎಷ್ಟು ಚೆನ್ನಾಗಿ ಕರೆದಿದೆ, ಒಳಗೆ ಸ್ಮೂತು ಮೇಲೆ ಗರಿ ಗರಿ ಅನ್ನಂಗೆ, ಮತ್ತು ಟೇಸ್ಟೂ ಅಷ್ಟೇ ಅದ್ಭುತವಾಗಿರುತ್ತೆ. ನಾವು ಮೊಸರು ಹಾಕಿರೋದು ಆಮೇಲೆ ರವೆ ಸೇರಿಸಿರೋದ್ರಿಂದ ತುಂಬ ಅದ್ಭುತ ಮತ್ತು ಅಷ್ಟೇ ಆರೋಗ್ಯಕರ ಒಂದು ರೆಸಿಪಿ ಇದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ನಡೆಯುತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆಗೂ ತುಂಬ ಟೀ ಜೊತೆಗೆ ತುಂಬ ತುಂಬ ಅಂದರೆ ತುಂಬ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಆರೋಗ್ಯಕರ ರೆಸಿಪಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.